ರನ್ನ ವೈಭವ ಸಾಂಸ್ಕೃತಿಕ ಉತ್ಸವ 2024 ಯಶಸ್ವಿ. ಮೂರನೆಯ ದಿನ ಅಲ್ಲಿ ಏನೇನು ನಡೆದಿದೆ ನೋಡ್ಕೊಂಡು ಬರೋಣ ಬನ್ನಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದಲ್ಲಿ ರನ್ನ ವೈಭವ ಸಂಭ್ರಮ ವಿಜೃಂಭಣೆಯಿಂದ ನಡೆದುಕೊಂಡು ಬರುತ್ತಿದೆ. ಇಂದು ರನ್ನ ಕ್ರೀಡಾ ಮೈದಾನದಲ್ಲಿ ಮಹಿಳೆಯರು ಕಬಡ್ಡಿ ಪಂದ್ಯಾಟಗಳು ಹಾಗೂ ಪುರುಷರ ಕಬಡ್ಡಿ ಪಂದ್ಯಾಟ ನೋಡುಗರ ಗಮನ ಸೆಳೆಯುತ್ತಿದ್ದವು. ಹಾಗೂ ಇದೇ ಮೈದಾನದಲ್ಲಿ ಸರ್ಕಾರಿ ಕಚೇರಿಗಳಿಂದ ಪ್ರದರ್ಶನಕ್ಕೆ ತೋಟಗಾರಿಕೆ ಇಲಾಖೆಯಿಂದ ತರಕಾರಿ ಹಾಗೂ ಹಣ್ಣು ಹಂಪಲುಗಳು ಮತ್ತು ಹೂವಿನ ಗಿಡಗಳು ಪ್ರದರ್ಶನ ನೀಡಿದರೆ, ಇನ್ನು ಅನೇಕ ಕಚೇರಿಗಳಿಂದ ವಸ್ತುಗಳು ಪ್ರದರ್ಶನಕ್ಕೆ ನೀಡಿದ್ರು. ರನ್ನ ವೈಭವ ಭವನದಲ್ಲಿ ಸಾಹಿತ್ಯ, ಕವಿಗೋಷ್ಠಿ ಕಾರ್ಯಕ್ರಮಗಳು ಜರುಗಿದವು. ನಾನಾ ಭಾಗಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜೃಂಭಣೆಯಿಂದ ಆಚರಣೆಯೊಂದಿಗೆ ಅವರ ಮನದಾಳದ ಮಾತುಗಳನ್ನ ಕೂಡ ಕಲಾವಿದರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ನಾವು ಪಂಚಾಕ್ಷರಿ ಮತ್ತು ಪುನೀತ್ ಕುಮಾರ್ ಗಾಡಿವಡ್ಡರ ಸಹೋದರರು. ಈ ಪ್ರಸ್ತುತ 2025ರ ರನ್ನ ವೈಭವದಲ್ಲಿ ಭಾಗವಹಿಸುತ್ತಿರುವುದು ಬಹಳ ಸಂತೋಷ ತಂದಿದೆ. ರನ್ನ ಮಹಾಕವಿಯನ್ನು ನಮ್ಮ ಸಾಹಿತ್ಯಿಕ ಅಧ್ಯಯನವಾಗಿ ಓದಿ ಬಹಳ ಖುಷಿಯಾಗಿದೆ. ಹಾಗೆಯೇ ಆತನ ನೆಲದಲ್ಲಿ ಈ ರನ್ನ ವೈಭವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವುದು ನಮಗೆ ಬಹಳ ಸಂತೋಷ ತಂದಿದೆ. ಅವಕಾಶ ಕೊಟ್ಟಂತಹ ಜಿಲ್ಲಾ ವ್ಯವಸ್ಥೆಗೂ, ಜಿಲ್ಲಾ ಆಡಳಿತ ವ್ಯವಸ್ಥೆಗೂ ಹಾಗೂ ಶಾಸಕರಾದ ಆರ್.ಬಿ. ತಿಮ್ಮಾಪುರ ಸಾಹೇಬರಿಗೂ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಇದು ಕನ್ನಡ ಮಾತೆಯ ಸೇವೆ ಅಷ್ಟೇ ಅಲ್ಲ, ಕಲಾ ಮಾತೆಯ ಸೇವೆಯೂ ಕೂಡ. ಅದು ತವರು ನೆಲದಲ್ಲಿ. ತವರು ನೆಲದಲ್ಲಿ ನಮಗೆ ಈ ಸಂಗೀತ ಸೇವೆ ಸಿಕ್ಕಂತಹ ಅವಕಾಶ ಇದೆಯಲ್ಲ, ಇದಕ್ಕೆ ನನಗೆ ಇದು ಪುಣ್ಯ ಅಂತಲೇ ನಾನು ಭಾವಿಸ್ತೇನೆ. ಅದಕ್ಕಾಗಿ, ಅವಕಾಶಕ್ಕಾಗಿ ಧನ್ಯವಾದ.
ಮುಧೋಳ ತಾಲೂಕಿನ ಶಾಸಕರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪುರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗುತ್ತಿದೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.